ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಶ್ರೀ ಬ್ರಹ್ಮಚೈತನ್ಯ ಶ್ರೀರಾಮ ಮಂದಿರ ಟ್ರಸ್ಟ್ ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣೆ. ಚಿಂತಾಮಣಿ ನಗರದ ಶ್ರೀ ಬ್ರಹ್ಮಚೈತನ್ಯ ಶ್ರೀರಾಮ ಮಂದಿರ ಟ್ರಸ್ಟ್ ವತಿಯಿಂದ ಇಲ್ಲಿನ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದ ಹದಿಮೂರು ಮಂದಿ ವಿದ್ಯಾರ್ಥಿನಿಯರಿಗೆ ಪ್ರೋತ್ಸಾಹ ಧನವಾಗಿ ತಲಾ ಐದು ಸಾವಿರ ರೂಗಳ ಚೆಕ್ ನೀಡಿ ಪ್ರಮಾಣ ಪತ್ರವನ್ನು ವಿತರಿಸಿ ಪ್ರೋತ್ಸಾಹ ನೀಡಲಾಯಿತು. ನಗರದ ಎನ್ಆರ್ ಬಡಾವಣೆಯಲ್ಲಿರುವ ಶ್ರೀ ಬ್ರಹ್ಮಚೈತನ್ಯ ಶ್ರೀರಾಮ ಮಂದಿರದ ಸಭಾಂಗಣದಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ಬಾಲಕಿಯರ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು, ಶಿಕ್ಷಕ ವೃಂದದವರು, ಪೋಷಕರು ಹಾಗೂ ಇತರೆ ಗಣ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಟ್ರಸ್ಟಿನ ಅಧ್ಯಕ್ಷರಾದ ಸನ್ಮಾನ್ಯ ಜಿ ಎಚ್ ವೆಂಕಟೇಶ್ ಮೂರ್ತಿರವರು ಮಾತನಾಡಿ, ವಿದ್ಯಾರ್ಥಿಗಳು ಶಾಲೆಗಳಲ್ಲಿ ಶ್ರದ್ಧಾ ಭಕ್ತಿಯಿಂದ ಓದಿ ಉತ್ತಮ ಅಂಕಗಳನ್ನು ಗಳಿಸಿ ಉನ್ನತ ಸ್ಥಾನಮಾನಗಳನ್ನು ಪಡೆಯಬೇಕೆಂದು ಹೇಳಿದರು. ಆಧುನಿಕ ತಂತ್ರಜ್ಞಾನ ಯುಗದಲ್ಲಿ ಇಂಗ್ಲಿಷ್ ಕಲಿಕೆಯ ಅನಿವಾರ್ಯತೆ ಬಹಳವಾಗಿದೆ ಎಂದು ನುಡಿದರಲ್ಲದೆ, ಇಂಗ್ಲಿಷ್ ಭಾಷೆಯ ಅರಿವಿಲ್ಲದೆ ಮೆಡಿಕಲ್, ಇಂಜಿನಿಯರಿಂಗ್ ಮುಂತಾದ ಉನ್ನತ ವ್ಯಾಸಂಗ ಮಾಡಲು ಕಷ್ಟ ಸಾಧ್ಯವಾಗುವುದೆಂದು ಅಭಿಪ್ರಾಯಪಟ್ಟರು. ಪರೀಕ್ಷೆಯಲ್ಲಿ ಉತ್ತಮ ಸಾಧನೆಗೈದಿರುವ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯ ಕಾರ್ಯವೈಖರಿಯ ಬಗ್ಗೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಕ್ಕಳು ಶ್ರದ್ಧೆ ಮತ್ತು ಉಪಾಧ್ಯಾಯರ ಪರಿಶ್ರಮದಿಂದಾಗಿ ಉತ್ತಮ ಫಲಿತಾಂಶ ಪಡೆಯಲು ಸಾಧ್ಯವಾಯಿತೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎನ್ ವಿ ಶ್ರೀನಿವಾಸನ್ ರವರು ಮಾತನಾಡಿ, ಸರ್ಕಾರಿ ಶಾಲೆಗಳ ಬಗ್ಗೆ ಜನರಲ್ಲಿರುವ ತಾತ್ಸಾರ ಮನೋಭಾವ ದೂರವಾಗಬೇಕೆಂದು ನುಡಿದರು. ನಗರದ ಹೃದಯ ಭಾಗದಲ್ಲಿರುವ ಬಾಲಕಿಯರ ಪ್ರೌಢಶಾಲೆಯಲ್ಲಿ ನುರಿತ ಹಾಗೂ ಅನುಭವಿ ಶಿಕ್ಷಕರಿದ್ದು ಕಲಿಕೆಯೂ ಸಹ ಉತ್ತಮವಾಗಿದೆ ಎಂದು ಹೇಳಿದರು. ಹೆಣ್ಣು ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಸಹಕಾರಿಯಾಗಿರುವ ಈ ಶಾಲೆಯು ಪ್ರತಿ ವರ್ಷ ಅತ್ಯುತ್ತಮ ಫಲಿತಾಂಶವನ್ನು ಪಡೆಯುವ ಮೂಲಕ ಎಲ್ಲರ ಗಮನ ಸೆಳೆದಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಟ್ರಸ್ಟ್ ವತಿಯಿಂದ ನೀಡಲಾಗಿರುವ ಪ್ರೋತ್ಸಾಹ ಧನವನ್ನು ವಿದ್ಯಾರ್ಥಿನಿಯರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು. ಈ ನೆಲದ ಭಾಷೆಯಾಗಿರುವ ಕನ್ನಡ ಭಾಷೆಯನ್ನು ಕಲಿಯಬೇಕು ಹಾಗೂ ಗೌರವಿಸಬೇಕೆಂದು ತಿಳಿಸಿದರಲ್ಲದೆ, ಮನೆ ಮನೆಗಳಲ್ಲೂ ಸಹ ಹೆಚ್ಚಾಗಿ ಕನ್ನಡವನ್ನೇ ಬಳಸಬೇಕೆಂದರು. ಕನ್ನಡ ಪುಸ್ತಕಗಳನ್ನು ಓದುವಂತಹ ಹವ್ಯಾಸವನ್ನು ಬೆಳೆಸಿಕೊಳ್ಳಬೇಕೆಂದು ಹೇಳಿದರು. ಶಾಲೆಯ ಮುಖ್ಯ ಶಿಕ್ಷಕರಾದ ಕೆ ಎಂ ಗೋವಿಂದರಾಯರವರು ಮಾತನಾಡಿ, ನಮ್ಮ ಶಾಲೆಯ ಪ್ರಗತಿಯ ಬಗ್ಗೆ ವಿವರಿಸಿದರು. ಶಾಲೆಯ ಅಭಿವೃದ್ಧಿಗಾಗಿ ದಾನಿಗಳು ನೀಡಿರುವ ಸಹಕಾರವನ್ನು ಸ್ಮರಿಸಿದರು. ಮುಂದಿನ ದಿನಗಳಲ್ಲಿ ಸಹ ಶಾಲೆಯ ಅಭಿವೃದ್ಧಿಗಾಗಿ ಜನರ ಮತ್ತು ದಾನಿಗಳ ಸಹಕಾರ ಸಿಗುವುದೆಂಬ ಆಶಾಭಾವನೆ ವ್ಯಕ್ತಪಡಿಸಿದರು. ಪ್ರತಿಭಾವಂತ ವಿದ್ಯಾರ್ಥಿನಿಯರಿಗೆ ಪ್ರೋತ್ಸಾಹಧನ ನೀಡಿ ಪ್ರೋತ್ಸಾಹಿಸಿದ ಶ್ರೀ ಬ್ರಹ್ಮಚೈತನ್ಯ ಶ್ರೀರಾಮ ಮಂದಿರ ಟ್ರಸ್ಟ್ಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು.
ಟ್ರಸ್ಟಿನ ಉಪಾಧ್ಯಕ್ಷರಾದ ಜಿಎಚ್ ರಘುನಾಥ್ ರವರು ಮಾತನಾಡಿ, ಮೊದಲಿನಿಂದಲೂ ನಡೆಸಿಕೊಂಡು ಬಂದಿರುವ ಸೇವಾ ಕಾರ್ಯಗಳ ಬಗ್ಗೆ ಬೆಳಕು ಚೆಲ್ಲಿದರು. ಶಿಕ್ಷಕರಾದ ಕೆಬಿ ಮುನಿರಾಜು ನಿರೂಪಿಸಿ, ಟ್ರಸ್ಟಿನ ಸಂಘಟನಾ ಕಾರ್ಯದರ್ಶಿ ರಾಜಾರಾಮ್ ವಂದಿಸಿದರು.
ಚಿಂತಾಮಣಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಉಪಪ್ರಾಂಶುಪಾಲರಾಗಿರ್ತಕ್ಕಂಥ ಕೆ ಗೋವಿಂದರಾಯ ಸರ್ ಅವರು ಉಪಸ್ಥಿತರಿದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಬಯಸೋಣ. ಹಾಗೆಯೇ ಈ ಬ್ರಹ್ಮಚೈತನ್ಯ ಟ್ರಸ್ಟ್ನ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರು ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಅದಕ್ಕೋಸ್ಕರ ನಮ್ಮ ತಾಯಿ ಹೆಸರಿನಲ್ಲಿ ನನ್ನ ಮಗಳು ಇದನ್ನು ಪ್ರಾರಂಭ ಮಾಡಿದ್ದೆ. ಈಗ ಸುಮಾರು ಹತ್ತು ವರ್ಷದಿಂದ ಇದು ನಡೀತಾ ಇದೆ. ಇದೇನು ದೊಡ್ಡ ಏನು ನಾವೇನು ಭಂಡಾರ ಕೊಡ್ತಾ ಇಲ್ಲ, ಏನೋ ಕೇವಲ ನಮ್ಮ ಕೈಯಲ್ಲಿ ಇರ್ತಕ್ಕಂಥ ಸ್ವಲ್ಪ ಕೊಡ್ತಾ ಇದ್ದೀವಿ. ಸಮಾಜಕ್ಕೆ ನಮ್ಮ ಥರ ಈ ಒಂದು ಏನು ಧಾರ್ಮಿಕ ಸಂಸ್ಥೆಗಳು ಸಮಾಜಕ್ಕೆ ಸಹಾಯ ಮಾಡಬೇಕು, ಸಮಾಜಕ್ಕೆ ಸಹಾಯಕರವಾಗಬೇಕು. ಅದನ್ನು ನಾನು ಒತ್ತಿ ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನಮಗೆ ಪ್ರೋತ್ಸಾಹ ಕೊಟ್ಟರು ಉಪಾಧ್ಯಾಯರಾದ ಶ್ರೀ ಗೋವಿಂದ ಸ್ವಾಮಿಯವರು ಮತ್ತು ಎಲ್ಲ ಉಪಾಧ್ಯಾಯರು ಕೂಡ ನಾನು ಅನಂತ ವಂದನೆಗಳನ್ನು ಅಭಿನಂದನೆ. ನನ್ನ ಅಭಿಪ್ರಾಯ ಇದು ಸ್ವಂತ ಅಭಿಪ್ರಾಯ. ಕನ್ನಡ ನಮಗಿರಬೇಕು, ನಮ್ಮ ತಾಯಿ ಕನ್ನಡ. ಆದರೆ ಭಾರತ ಮಾತೆ ಮಕ್ಕಳು ನಾವೆಲ್ಲ. ಆದ್ದರಿಂದ ನಮಗೆ ಮೂರು ಲ್ಯಾಂಗ್ವೇಜ್ ಇರಲೇಬೇಕು. ಒಂದು ಕನ್ನಡ, ಒಂದು ದೇಶ ಭಾಷೆ ಮತ್ತು ಇನ್ನೊಂದು ಪ್ರಪಂಚದ ಭಾಷೆ. ಪ್ರಪಂಚ ಇವಾಗ ಚಿಕ್ಕದಾಗೋಗಿದೆ. ನಾವೇ ಹೇಳಿದ ಹಾಗೆ ಇಲ್ಲಿ ಹೋಗ್ತಾರೆ, ಇಲ್ಲ ಅಮೆರಿಕ ಹೋಗ್ತಾರೆ, ಇಲ್ಲ ಇಂಗ್ಲೆಂಡ್ ಹೋಗ್ತಾರೆ, ಇಲ್ಲ ಆಸ್ಟ್ರೇಲಿಯಾ ಹೋಗ್ತಾರೆ. ಎಲ್ಲಿ ಹೋದ್ರು ನಾವು ಕನ್ನಡ ಬರೆದು ಓದ್ಕೊಂಡು ಆಗಲ್ಲ. ಎಜುಕೇಷನ್ನು ನಮ್ಮ ಹೈಯರ್ ಎಜುಕೇಷನ್ ಯಾರಿಗೋಸ್ಕರ ಮಕ್ಕಳು ಓದ್ತಾರೆ? ಮುಂದಿನ ಒಂದು ಸೌಕರ್ಯಕ್ಕೋಸ್ಕರ ಓದ್ತಾರೆ. ಆದ್ದರಿಂದ ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳ್ಳಿ. ದಯವಿಟ್ಟು ನಿಮ್ಮ ಉಪಾಧ್ಯಾಯರು, ಉಪಾಧ್ಯಾಯರು ಇದ್ದಾರೆ, ನೀವೆಲ್ಲ ಶ್ರದ್ಧೆಯಿಂದ ಮಕ್ಕಳಿಗೆ ಪಾಠ ಹೇಳಿದ್ರಿಂದ ಮತ್ತು ಅಷ್ಟು ಮಕ್ಕಳು ಶ್ರದ್ಧೆಯಿಂದ ಓದಿದ್ರಿಂದ ಈ ಒಂದು ಹೈ ಡಿಸ್ಟಿಂಕ್ಷನ್ ಬರೋಕ್ಕೆ ಸಂತೋಷ ಆಯಿತು. ಈ ಈ ಕಾರ್ಯಕ್ರಮಕ್ಕೆ ಮಕ್ಕಳ ಪೇರೆಂಟ್ಸ್ ಬಂದಿದ್ದಾರೆ, ಅವರು ಕೂಡ ಅಭಿನಂದಿಸ್ತೀನಿ. ಯಾಕೆಂದರೆ ಅವ್ರ ಪ್ರೋತ್ಸಾಹ ಇಲ್ಲದೆ ಮಕ್ಕಳಿಗೂ ಏನು ಹೆಚ್ಚಿಗೆ ಮಾಡೋಕ್ಕಾಗಲ್ಲ. ಎಷ್ಟೋ ಮನೆಗಳಲ್ಲಿ ಪೇರೆಂಟ್ಸ್ ಏನು ಮಾಡ್ತಾರೆ, ಮಕ್ಕಳನ್ನ ಕೆಲಸ ಕಳಿಸ್ತಾರೆ. ಬೆಳಗ್ಗೆ ಹೋಗ್ಬಿಟ್ಟು ಯಾರು ಕೆಲಸ ಮಾಡ್ಬಿಟ್ಟು ಆಮೇಲೆ ಹೋಗ್ತಾರೆ. ಆದರೂ ಕೂಡ ಆ ಮಕ್ಕಳು ಹೆಚ್ಚಿನ ಒಂದು ಡಿಸ್ಟಿಂಕ್ಷನ್ ಪಾಸ್ ಆಗಿರೋದು ಭಾಳ ಸಂತೋಷ. ಇದೇ ರೀತಿ ಇನ್ನು ಮುಂದಿನ ವರ್ಷಗಳಲ್ಲಿ ಬರ್ತಾ ಬರ್ತಾ ಇನ್ನು ಹೆಚ್ಚಿನ ಒಂದು ರಿಸಲ್ಟ್ ಬರುತ್ತೆ ಈ ಸ್ಕೂಲ್ಗೆ ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ.
ಆದರೆ ಇತ್ತೀಚೆಗೆ ಈ ಪ್ರೈವೇಟ್ ಸ್ಕೂಲ್ಸ್ದು ಇದು ಜಾಸ್ತಿ ಆಗಿ, ಅದಲ್ಲದೆ ಇಂಗ್ಲೀಷ್ ಮೀಡಿಯಂ ವಿಷಯ ಬಂದು ಆ ಇಂಗ್ಲೀಷ್ ಮೀಡಿಯಮ್ಗೋಸ್ಕರ ಎಲ್ಲ ಬೇರೆ ಪ್ರೈವೇಟ್ ಸ್ಕೂಲ್ಗಳೆಲ್ಲ ಬರ್ತಾ ಇರ್ತಾಗಿ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಬರೋದೇ ಕಮ್ಮಿ. ಹಾಗಾಗಿ ಪಾಪ ಯಾರೋ ಕೆಲವು ಕಳಿಸೋರಿಗೆ ತಂದೆ ತಾಯಿಗಳದ್ದು ಅಷ್ಟೊಂದು ಅವರು ವಿದ್ಯಾವಂತರಾಗಿರಲ್ಲ. ಹಾಗಾಗಿ ಮಕ್ಕಳುಗಳು ಸ್ವಲ್ಪ ಕಮ್ಮಿನೇ, ಜನನೂ ಕಮ್ಮಿ ಬರೋದು, ಅದರಲ್ಲಿ ತೇರ್ಗಡೆ ಆಗೋದು ಕಮ್ಮಿ ಇರೋದು. ಇವಾಗ ಉಪಾಧ್ಯಾಯರುಗಳು ತುಂಬ ಇಂಟ್ರೆಸ್ಟ್ ತಗೊಂಡು ಪ್ರಿನ್ಸಿಪಾಲರು, ಉಪಾಧ್ಯಾಯರು ಅವರೆಲ್ಲ ಹೆಚ್ಚು ಪ್ರೋತ್ಸಾಹ ಕೊಡ್ತಾ ಇರೋದ್ರಿಂದ ಮಕ್ಕಳುಗಳಿಗೂ ಒಂಥರ ಇಂಟ್ರೆಸ್ಟ್ ಬಂದಿರುತ್ತೆ, ಅವರು ಪ್ರಯತ್ನ ಪಡ್ತಾರೆ. ಅವ್ರ ಜೊತೆಗೆ ತಂದೆ ತಾಯಿಗಳಿಗೂ ಒಂದು ಮಕ್ಕಳು ಮುಂದೆ ಬರ್ತಾ ಇದ್ದಾರೆ ಅಂತ ಒಂದು ಇದು ಸಂತೋಷ ಆಗುತ್ತೆ. ಹಾಗಾಗಿ ನಾವು ಏನೋ ಒಂದು ನಮ್ಮ ಅಣ್ಣನ ಮಗಳ ಪ್ರೋತ್ಸಾಹದಿಂದ ಅವಳ ಅವಳ ಜೊತೆಗೆ ಅದು ಇಲ್ಲದೆ ಇದ್ದಿದ್ರೂ ನಾವು ಮಾಡೋದು ಮಾಡೋದು ನಮ್ಮ ಸಂಸ್ಥೆಯಿಂದ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಮಂದಿರ ಪ್ರಾರಂಭ ಆದಾಗಿನಿಂದ ಪ್ರಾರಂಭ ಆದಾಗಿನಿಂದ ಮೊದಲು ಕೆಲವು ಹುಡುಗರು ಹಳ್ಳಿಯಿಂದ ಬಂದಿರೋರು ಇರಕ್ಕೆ ನಾವು ರೂಮ್ ಏನೋ ಮಾಡ್ಕೊಂಡ್ರವರು ಊಟ ಇರ್ತಾ ಇರಲಿಲ್ಲ. ಅಂಥವ್ರಿಗೆ ವಾರಾನ್ನ ಶುರು ಮಾಡಿದ್ರು ಮಂಜುನಾಥ್ ಅವರು. ಮನೆಯಲ್ಲಿ ಮನೆಗಳಲ್ಲಿ ನಮ್ಮ ಮನೆಯಲ್ಲಿ ಈ ಮಂದಿರದಲ್ಲಿ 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 ವಾರಕ್ಕೆ ಎರಡು ದಿನ ಮೂರು ದಿನ ವಾರಾನ್ನ, ಬೆಳಿಗ್ಗೆ ಇದಕ್ಕೆ ತಿಂಡಿ ಊಟ, ಮಧ್ಯಾಹ್ನ ರಾತ್ರಿ ಊಟಕ್ಕೆ ಎಲ್ಲ ಕೊಡೋರು. ಹಾಗಾಗಿ ಒಂದು ವಿದ್ಯಾರ್ಥಿ ನಿಲಯ ಮಾಡಬೇಕು ಅಂತ ಅನಿಸ್ತಾ ಇತ್ತು ನಮ್ಮ ತಂದೆಯವರಿಗೆ. ನಮ್ಮ ಈ ಎದುರುಗಡೆ ಜಾಗ ಇತ್ತು ನಮ್ಮ ಮಂದಿರಕ್ಕೆ ಹಿಂದೆ, ಅದರಲ್ಲಿ ನಮ್ಮ ತಂದೆಯವರು ನಮ್ಮದು ಒಂದು ಹಳೆ ಜಮೀನುಗಳಿತ್ತು, ಅದನ್ನು ಮಾರಿಬಿಟ್ಟು ಪಿತ್ರ ಪಿತ್ರಾರ್ಜಿತ ಆಸ್ತಿ ಒಂದು ಕಲ್ಯಾಣ ಮಂಟಪ ಕಟ್ಸೋಣ, ಅದರಿಂದ ಬರೋದು ದೇವಸ್ಥಾನದ ಇದಕ್ಕೆಲ್ಲ ಆಗಲಿ ಅಂತ ಮಾಡಿದ್ರು. ಆ ದೇವಸ್ ಅದ್ರ ಜೊತೆಗೆ ಅರವತ್ತಾರನೇ ಇಸ್ವಿಲಿ ಒಂದು ವಿದ್ಯಾರ್ಥಿ ನಿಲಯ, ವಿದ್ಯಾರ್ಥಿ ಮಂದಿರವನ್ನು ಶುರು ಮಾಡಿದ್ರು. ಸುಮಾರು ಆವಾಗ ಇಪ್ಪತ್ತು ಇಪ್ಪತ್ತೈದು ಜನ ಹುಡುಗರು ಇರೋರು, ಕಾಲೇಜು ಹುಡುಗರು, ಪಾಲಿಟೆಕ್ನಿಕ್ನಲ್ಲಿ ಎಲ್ಲ ಇವಾಗಲೂ ಇದ್ದಾರೆ, ನಡೀತಾ ಇದೆ, ಸ್ವಲ್ಪ ಕುಟುಂಬ ಕಮ್ಮಿ ಅಷ್ಟೇ. ಹಾಗಾಗಿ ವಿದ್ಯಾಭ್ಯಾಸಕ್ಕೆ ಮೊದಲಿಂದ ನಮ್ಮ ಟ್ರಸ್ಟ್ನಲ್ಲಿ ಪ್ರೋತ್ಸಾಹ ನಡೀತಾ ಇದೆ, ಪ್ರೋತ್ಸಾಹ ಇದೆ. ನಾವು ಒಂದು ವಿದ್ಯಾರ್ಥಿನಿಯರಿಗೆ ಹೇಳೋದೇನು ಅಂದರೆ, ಇವಾಗ ಅಂದರೆ ಎಲ್ಲರೂ ಹೇಳ್ತಾ ಇದ್ದಾರೆ, ಸರ್ಕಾರ ಕೂಡ ಆ್ಯಕ್ಷನ್ ತಗೋತಾ ಇದೆ ಬಾಲ್ಯ ವಿವಾಹಕ್ಕೆ ಎಗೇನ್ಸ್ಟ್ ಆಗಿ. ಆದರೂ ತಂದೆ ತಾಯಿಗಳಿಗೆ ಮನಸ್ಸಿರೋಲ್ಲ, ಏನೋ ಒಳ್ಳೆ ಗಂಡು ಸಿಕ್ಕದ ಮದುವೆ ಮಾಡಿಬಿಡೋಣ ಅಂತ ಬೇಗ ಬೇಗ ಈ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿಬಿಡ್ತಾರೆ. ಅದಕ್ಕೆ ಇದಾಗಬೇಡಿ, ವಿದ್ಯಾಭ್ಯಾಸ ಓದಿ ಚೆನ್ನಾಗಿ ಮುಂದಕ್ಕೆ ಬಂದರೆ ದೇಶನೂ ಇಂಪ್ರೂವ್ ಆಗುತ್ತೆ, ನೀವು ಇಂಪ್ರೂವ್ ಆಗ್ತೀರಾ ಅಂತ ಹೇಳಿ ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡಿ.
ವಿಶೇಷವಾಗಿ ಈ ವರ್ಷ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಶಾಲೆಗೆ ಒಂದು ದಾಖಲೆ ಮಟ್ಟದಲ್ಲಿ ಅಂಕಗಳನ್ನು ತಂದಿದ್ದಾರೆ. ಈಗ ಸರ್ಕಾರಿ ಶಾಲೆ ಅಂದ್ರೆ ಜನರಲ್ಲಿ ಒಂದು ಮನೋಭಾವ ಇದೆ, ಏನ್ ಸರ್ಕಾರಿ ಶಾಲೆ ಬಿಡು ಅಂತ. ಆದ್ರೆ ನಮ್ಮ ಬಾಲಕಿಯರ ಪ್ರೌಢಶಾಲೆ ಖಾಸಗಿ ಶಾಲೆಗಳಿಗಿಂತ ಯಾವುದೇ ಮಟ್ಟದಲ್ಲಿ ಕಡಿಮೆ ಇಲ್ಲ ಅನ್ನೋದನ್ನ ನಮ್ಮ ಮಕ್ಕಳು ತೋರಿಸ್ಕೊಟ್ಟಿದ್ದಾರೆ. ಜೊತೆಗೆ ಸರ್ಕಾರಿ ಶಾಲೆ, ನಮ್ಮ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ನಗರದ ಹೃದಯ ಭಾಗದಲ್ಲಿದ್ದು ಬಸ್ ನಿಲ್ದಾಣ, ಮುಖ್ಯ ರಸ್ತೆಯಲ್ಲಿ ಹಾಗೂ ಸಿ ಸಿ ಕ್ಯಾಮೆರಾ ಕಣ್ಗಾವಲಲ್ಲಿ ಈ ಶಾಲೆ ಕೆಲಸ ನಿರ್ವಹಿಸ್ತಾ ಇದೆ. ಅತ್ಯುತ್ತಮವಾದ ಶಿಕ್ಷಕರಿದ್ದು ಒಳ್ಳೆಯ ಕಲಿಕೆ ಮತ್ತು ಬೋಧನೆ ನಡೀತಾ ಇದೆ. ಬಾಲಕಿಯರ ಪ್ರೌಢಶಾಲೆಯಲ್ಲಿ ಬ್ಯೂಟಿಷಿಯನ್ನು, ಹೆಲ್ತ್ ಕೇರು, I T, ಏನೋ ಮಾಮೂಲಿ ಪಠ್ಯ ವಿಷಯಗಳಿಗೆ ವಿಶೇಷ ತರಗತಿಗಳು ಇದ್ದು, ಇದು ಹೆಣ್ಣು ಮಕ್ಕಳಿಗೆ ಹೇಳಿ ಮಾಡಿಸಿದಂಥ ಶಾಲೆ ಆಗಿದೆ. ಈ ಒಂದು ಶಾಲೆಗೆ ಪ್ರತಿ ವರ್ಷ ರಾಮ ಮಂದಿರದ ಅತಿಥಿಗಳು ಏನು ಪ್ರೋತ್ಸಾಹಧನ ನೀಡಿದ್ದಾರೆ. ಇವರು ಮತ್ತು ಇವರ ಮಗಳು, ಇವರು ಅನೇಕ ವರ್ಷಗಳಿಂದ ಶಾಲೆಯಲ್ಲಿ ಮಕ್ಕಳಿಗೆ ಪ್ರೋತ್ಸಾಹಧನ ನೀಡ್ತಾ ಇದ್ದು, ಈ ಒಂದು ಧನ ಪ್ರೋತ್ಸಾಹ ಧನ ತಾವೆಲ್ಲ ಸದುಪಯೋಗ ಪಡಿಸ್ಕೋಬೇಕು. ಎಷ್ಟೋ ಜನ ಹಣವಂತರಿದ್ದಾರೆ, ಆದರೆ ಮನಸ್ಸು ಮನಸ್ಸಿರುವಂತವರು, ಮನಸ್ಸುಳ್ಳ ಮನಸ್ಸಿರುವಂತಹ ಇಂತಹ ಮಹನೀಯರಿಗೆ ಇನ್ನೂ ದೇವರು ಆಯುಷ್ಯ ಆರೋಗ್ಯ ನೀಡಲಿ ಅಂತ ಹೇಳ್ತಾ, ತಾವೆಲ್ಲರೂ ಈ ಒಂದು ಆ, ಸದಾವಕಾಶವನ್ನು ಸದುಪಯೋಗ ಮಾಡಿಸ್ಕೋಬೇಕು ಅಂತ ಹೇಳ್ತಾ, ಹಾಗೇನೆ ನನ್ನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ತಮ್ಮಲ್ಲೊಂದು ಮನವಿ, ತಾವು ದಯವಿಟ್ಟು ಹೆಚ್ಚಾಗಿ ಮನೆಗಳಲ್ಲಿ ಕನ್ನಡವನ್ನೇ ಮಾತಾಡಿ, ಕನ್ನಡ ಪುಸ್ತಕಗಳನ್ನ ಓದಿ, ಆ ಕನ್ನಡ ಪುಸ್ತಕಗಳಲ್ಲಿರುವಂತಹ ಹಿರಿಯ ಕವಿಗಳ ಒಂದು ಜ್ಞಾನವನ್ನ ಪಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿರುವಂತಹ ಹಿರಿಯರನ್ನ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರನ್ನಾಗಿ ಮಾಡಿಕೊಳ್ಳುವಂತಹ ಒಂದು ಕೆಲಸವನ್ನ ಮಕ್ಕಳು ಮಾಡಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.
ಇವಾಗ ಪರಿಸ್ಥಿತಿನೇ ಆ ಥರ ಇದೆ. ಪ್ಲಸ್ ಇಂಗ್ಲೀಷ್, ನಮ್ಮ ಹುಡುಗರು ಇಂಗ್ಲೀಷ್ ಕಲ್ತ್ಕೋಬೇಕು, ಗೌರ್ಮೆಂಟ್ ಸ್ಕೂಲಲ್ಲಿ ಹೋದರೆ ಇಂಗ್ಲೀಷ್ ಕಲ್ತ್ಕೊಳಕ್ಕಾಗಲ್ಲ ಅನ್ನೋ ಒಂದು ಆ, ಅಭಿಪ್ರಾಯ ಮೊದಲು ಇತ್ತು. ಆದರೆ ಈಗ ಆ, ಸರ್ಕಾರಿ ಶ- ಶಾಲೆಗಳಲ್ಲಿ ಕೂಡ ಇಂಗ್ಲೀಷ್ ಮೀಡಿಯಂ ಶುರು ಮಾಡಿದ್ದಾರೆ. ಈವನ್ ಪ್ರೈಮರಿ ಸ್ಕೂಲಿಂದ ಕೂಡ ಇಂಗ್ಲೀಷ್ ಮೀಡಿಯಂ ಶುರು ಮಾಡಿದ್ದಾರೆ ಅಲ್ವಾ ಸರ್? ಪ್ರೈಮರಿ ಪ್ರೈಮರಿ ಸ್ಕೂಲ್ಗಳಲ್ಲಿ ಕೂಡ ಇಂಗ್ಲೀಷ್ ಮೀಡಿಯಂ ಶುರು ಮಾಡಿದ್ದಾರೆ. ಅದಲ್ಲದೆ ನಾನು ನೋಡಿದಂಗೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಇರೋ ಟೀಚರ್ಸ್ನ ಗುಣಮಟ್ಟ ಏನಿದೆ, ಅದಕ್ಕಿಂತ ಉತ್ತಮವಾದ ಗುಣಮಟ್ಟ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಟೀಚರ್ಸ್ ಇರುತ್ತೆ. ಯಾಕೆಂದ್ರೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಸಂಬಳ ಕಡಿಮೆ ಕೊಟ್ಟು, ಆ, ಮುಖ್ಯ ಅಲ್ಲಿ ಏನಂದ್ರೆ ಡಿಸಿಪ್ಲಿನ್, ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿರುತ್ತೆ ಹೊರತು ಪಾಠಗಳು ನನಗೆ ತಿಳಿದ ಮಟ್ಟಿಗೆ ಪಾಠಗಳು ಅಷ್ಟಾಗಿ ಚೆನ್ನಾಗಿ ಇರೋದಿಲ್ಲ. ಪಾಠಗಳು ಅರ್ಥವಾಗೋ ಥರ ಮಕ್ಕಳಿಗೆ ಸ್ಟ್ರಿಕ್ಟ್ ಆಗಿ ಡಿಸಿಪ್ಲಿನ್ ಅದು ಇದು ಅಂತ ಜಾಸ್ತಿ ಮಾಡಿ ಏನ್ ಮಾಡಿರ್ತಾರೆ, ಮಕ್ಕಳ ಒಂದು ಸ್ವಾತಂತ್ರ್ಯ ಎಲ್ಲ ಪೂರ್ತಿ ಕಳೆದೋಗ್ಬಿಟ್ಟಿರುತ್ತೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ. ಅದರಿಂದ ಗೌರ್ಮೆಂಟ್ ಸ್ಕೂಲ್ಗಳ ಮಕ್ಕಳು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ ಅಂದರೆ ಅದಕ್ಕೆ ಕ್ರೆಡಿಟ್ ಮಕ್ಕಳ ಜೊತೆಗೆ ಮುಖ್ಯವಾಗಿ ಟೀಚರ್ಸ್ಗೆ ಹೋಗಬೇಕು, ಆಮೇಲೆ ಮಕ್ಕಳ ಪೇರೆಂಟ್ಸ್ಗೆ ಹೋಗಬೇಕು. ಎಲ್ರಿಗೂ ನಾನು ಮತ್ತೊಮ್ಮೆ ಆ, ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇಲ್ಲಿಗೆ ಇಂದಿನ ಕಾರ್ಯಕ್ರಮಕ್ಕೆ ಮಕ್ಕಳನ್ನ ಆ, ಕರ್ಕೊಂಬಂದು ಆ, ಕರ್ಕೊಂಬಂದಿರೋದಕ್ಕೆ, ಮಕ್ಕಳು ಬಂದಿರೋದಕ್ಕೆ ಮತ್ತು ಟೀಚರ್ಸು ಎಲ್ಲರೂ ಆಸಕ್ತಿಯಿಂದ ಬಂದು ಇಲ್ಲಿ ನಮ್ಮ ಮಂದಿರದ ಏನೋ ಒಂದು ಸಣ್ಣ ಆ, ಸ- ಸಹಾಯ ಅಂತ ಹೇಳೋಕ್ಕಾಗಲ್ಲ, ಮಂದಿರದ ಆ,
ಪ್ರೋತ್ಸಾಹ.
ಪ್ರೋತ್ಸಾಹ, ಕರೆಕ್ಟ್, ಪ್ರೋತ್ಸಾಹ ಅಂತ ಏನಿದೆ ಆ, ಅದನ್ನ ಸೇ- ಒಪ್ಕೊಂಡು ಬಂದಿರೋದಕ್ಕೆ ನಾನು ಮಂದಿರದ ಪರವಾಗಿ ಎಲ್ರಿಗೂ ಧನ್ಯವಾದಗಳನ್ನು.